Hi friends, welcome back to my YouTube channel. ಎಲ್ಲರಿಗೂ ಆತ್ಮ ಸ್ಟೋರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ನಾನು ಏಳು ಗಂಟೆಗೆ ಪ್ರಸಾರ ಮಾಡ್ತಾ ಇದ್ದೀನಿ. ನಾನು ಕಮ್ಯುನಿಟಿನಲ್ಲಿ ಹಾಕಿದ್ದೆ ಇವತ್ತು ಏಳು ಗಂಟೆಗೆ ಪ್ರಸಾರ ಮಾಡ್ತೀನಿ ಅಂತ, ಸ್ವಲ್ಪ ಲೇಟ್ ಆಯಿತು, ಬೇಜಾರು ಮಾಡ್ಕೋಬೇಡಿ. ಯಾರೆಲ್ಲ ಇವತ್ತಿನ ವಿಡಿಯೋನ ನೋಡ್ತಾ ಇದ್ದೀರಾ ಹೊಸದಾಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಿಂದಿನ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಹಿಂದಿನ ವಿಡಿಯೋದಲ್ಲಿ ನಮ್ಮ ಶಾಂತ ಮತ್ತು ರಾಕೇಶ್ದು ಮದುವೆ ಆಗಿದೆ. ಮದುವೆ ವಿಡಿಯೋನ ಯಾರೆಲ್ಲ ನೋಡ್ಕೊ ಬಂದಿಲ್ಲ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೊಂದು ದೆವ್ವದ ಸ್ಟೋರಿ ಆಗಿದೆ. ಈ ನಮ್ಮ ಹಾರರ್ ಕತೆಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಮ್ಮ ಶಾಂತ, ಇದೆ ನಮ್ಮನೆ.
ಲೇ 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 ಪಾರ್ವತಿ, ಮೊದಲು ಆರತಿ ಮಾಡಿ ಮನೆ ಒಳಗಡೆ ಕರ್ಕೊಳೆ. ಸಂಜೆ ಆಗಿದೆ ಈಗಾಗ್ಲೇ. ಆಮೇಲೆ ನಿನ್ ಸೊಸೆಗೆ ನಾಳೆ ಎಲ್ಲ ತೋರಿಸುವಂತೆ. ಹೌದಮ್ಮ, ನನಗೂ ಸುಸ್ತಾಗ್ಬಿಟ್ಟಿದೆ, ಒಳಗಡೆ ಹೋಗೋದು ನಡಿ.
ಸರಿ ಇರೋ, ಏನೋ ಹೇಳದ್ನಪ್ಪ. ಸರಿ ಸರಿ, ಬನ್ನಿ ಒಳಗಡೆ. ನೋಡಮ್ಮ ಶಾಂತ, ಬಲಗಾಲಿಟ್ಟು ಒಳಗಡೆ ಬಾರಮ್ಮ. ಹಾ ಸರಿ ಅತ್ತೆ. ಹ್ಮ್, ನೋಡಮ್ಮ ಶಾಂತ, ಈಗಾಗಲೇ ತುಂಬ ಟೈಮ್ ಆಗಿದೆ. ನಿನಗೂ ತುಂಬಾನೇ ಹೊಟ್ಟೆ ಹಸ್ತಿರ್ಬೇಕಲ್ವಾ? ಆ, ಹಾಗೇನಿಲ್ಲ ಅತ್ತೆ. ಹೇ ಹೇಳಮ್ಮ, ನಮಿಗಂತೂ ತುಂಬಾನೇ ಹೊಟ್ಟೆ ಹಸಿತಾ ಇದೆಯಪ್ಪ. ಇವಾಗ ಅಡುಗೆ ಮಾಡ್ತಾ ಕೊಡೋಕ್ಕೆಲ್ಲ ಟೈಮ್ ಇಲ್ಲ. ಈ ಮಾವ ಅದಕ್ಕೆ ಹೊರಗಡೆಯಿಂದ ಊಟ ತಗೋ ಬಂದಿದ್ದಾರೆ. ಅದು ಅಲ್ಲದೆ ಮದುವೆ ಆಗಿದ್ದ ಮೊದಲನೇ ದಿನ ಗಂಡನ ಮನೇಲಿ ಏನು ತಿನ್ನೋ ಹಾಗಿಲ್ಲ, ಅದಕ್ಕೆ ಹೋಟ್ಲಿಂದ ತಂದಿದ್ದು. ಮೊದಲು ಎಲ್ಲರೂ ಊಟ ಮಾಡಿಬಿಡೋಣ.
ಹೌದಮ್ಮ, ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಚ್ತಾ ಇದೆ ಮತ್ತು ಅದರಿಂದ ತಲೆನೋವು ಬರ್ತಾ ಇದೆ. ನನ್ಗೆ ಅವಾಗಲೇ ಹೇಳೋಣ ಅನ್ಕೊಂಡೆ ಹೊಟ್ಟೆ ಹಸಿತಾ ಇದೆ ಅಂತ. ನಡಿ ಮೊದಲು. ಅಪ್ಪ ಏನ್ ತಂದಿದ್ಯಪ್ಪ? ಈ ಮಾಮೂಲಿ ಊಟ ತಂದಿದ್ದೀನಿ ಕಣ. ರಾತ್ರಿ ಒನ್ ಟೈಮ್ಗಲ್ವಾ, ಅನ್ನ ಸಾರು ಸಾಕು ಅನಿಸ್ತು. ಅಲ್ಲಮ್ಮ, ಏನಾದರೂ ಸ್ಪೆಷಲ್ ಆಗಿರೋ ತರೋದಲ್ವಾ?
ಏ ಮುಚ್ಚ ಬಾಯಿ, ಇವತ್ತಾನೆ ಮದುವೆ ಆಗಿದೆ ಸ್ಪೆಷಲ್ ಅಂತೆ. ನಾನೇ ಈ ವಾರ ಭಾನುವಾರ ಮಾಡ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಅನ್ನ ಸಾಂಬಾರು ತಿನ್ನಿ. ಏನಮ್ಮ, ಮೊದಲನೇ ದಿನನೇ ಅನ್ನ ಸಾಂಬಾರು ಕೊಡ್ತಾ ಇದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡ. ಅಯ್ಯಯ್ಯೋ ಇಲ್ಲ ಅತ್ತೆ, ಹಾಗೇನಿಲ್ಲ, ನಮ್ಮನೇಲೂ ಅನ್ನ ಸಾಂಬಾರೇ ಊಟ ಮಾಡ್ತೀವಿ. <laughs> ಸರಿ ಸರಿ, ಆ, ಅಲ್ಲಿ ಡೈನಿಂಗ್ ಟೇಬಲ್ ಇದೆ, ಇಬ್ರು ಅಲ್ಲಿ ಕೂತ್ಕೊಳ್ಳಿ, ನಾನು ಹಿಂಗೆ ಹೋಗಿ ಹಿಂಗೆ ಊಟ ತಗೊಬಂದ್ಬಿಡ್ತೀನಿ. ಹಾಂ ಸರಿ ಅತ್ತೆ. ಹ್ಞೂ ಹೋಗೋ ರಾಕೇಶ, ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬಾ. ನೀನು ನಡಿಯಮ್ಮ, ಊಟಕ್ಕೆ ಕೂತ್ಕೋ. ರೀ ಪಾಪ ರೀ, ಆ ಹುಡ್ಗಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ನನಗಂತೂ. ಪಾಪ ಎಷ್ಟು ಮುಗ್ದೆ ನೋಡಿ ಅವಳು.
ಪಾರ್ವತಿ, ಇವಾಗ ಮುಗ್ದೆ ಗಿಗ್ದೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಕಣೆ. ಹಬ್ಬ, ನಾವು ಅನ್ಕೊಂಡಂಗೆ ಮದುವೆ ಅಂತೂ ಮಾಡಿ ಮುಗಿಸಿದ್ವಿ. ಇನ್ನು ಮುಂದಿನ ಕೆಲಸನ ನಮ್ಮ ರಾಕೇಶ ನಮ್ಮ ರಾಕೇಶ ನೋಡ್ಕೋಬೇಕು. ಅವಳನ್ನ ಚೆನ್ನಾಗಿ ನಂಬಿಸ್ಬೇಕು. ಅವಳು ಎಷ್ಟು ಬೇಗ ಪ್ರೆಗ್ನೆಂಟ್ ಆಗ್ತಾಳೋ ನಮಗೆ ಒಳ್ಳೇದು.
ಅಲ್ಲ ರೀ, ಅವಳ ಜೊತೆಗೆ ಆ ಮಗುನೂ ಸಾಯಿಸ್ಬಿಡೋದಾ?
ಹೂನ್ ಮತ್ತೆ.
ಅಯ್ಯೋ ಪಾಪ ಅಲ್ವಾ ರೀ, ಏನೇ ಆದರೂ ನಮ್ಮ ವಂಶದ ಕೊಡಿ ಅಲ್ವಾ?
ನೀನೊಳ್ಳೆ ವಂಶ ಗಿಂಶ ಅಂತ ನನ್ನ ಮಗಂಗೆ ಇನ್ನೊಂದು ಮದುವೆ ಮಾಡ್ತೀವಲ್ಲೇ, ಅವಾಗೇನು ಅವನಿಗೆ ಮಕ್ಕಳು ಆಗಲ್ವಾ? ಹಾಗೇ ಆಗುತ್ತೆ. ನೀನೊಳ್ಳೆ ಚೆನ್ನಾಗಿ ಯೋಚನೆ ಮಾಡ್ತಿದ್ಯಲ್ಲ. ನಮ್ಮ ಪ್ಲ್ಯಾನ್ ಇರೋದೇನೋ, ನೀನು ಯೋಚನೆ ಮಾಡ್ತಿರೋದೇನೋ. ಮೊದಲು ಊಟ ತಗೊಂಡೋಗಿ ಕೊಡೋ ಹುಡುಗಿಗೆ.
ಹ್ಞೂ ಸರಿ ಆಯಿತು, ನೀವು ಹೋಗಿ ಕೂತ್ಕೊಳ್ಳಿ.
ಹ್ಞೂ ಹ್ಞೂ ಆಯಿತು.
ಎಷ್ಟು ದೊಡ್ಡ ಟೇಬಲ್ಲು! ಅತ್ತೆ ಅದ್ರ ಮೇಲೆ ಕುತ್ಕೋ ಹೋಗಿ ಅಂದ್ರಲ್ಲ, ಎಲ್ಲಿ ಕುತ್ಕೋಬೇಕು? ಹಾಂ, ಈ ದೊಡ್ಡ ಟೇಬಲ್ ಮೇಲೆ ಕುತ್ಕೊಂಡು ತಿಂತಾರೆ ಅಂತ ಅನ್ಸುತ್ತೆ ಇವರು. ಆದರೆ ಇದೇನಿದು ಚಿಕ್ಕ ಚಿಕ್ಕ ಚೇರ್ಗಳು ಬೇರೆ ಇದೆಯಲ್ಲ. ಹ್ಞೂ, ಇದ್ರ ಮೇಲೆ ಅನ್ಸುತ್ತೆ ಕುತ್ಕೊಳಕ್ಕೆ ಹೇಳಿದ್ದು. ಅತ್ತೆ ಬರೋದಕ್ಕೂ ಮುಂಚೆಗೆ ಇದ್ರ ಮೇಲೆ ಹತ್ತು ಕುತ್ಕೊಬಿಡೋಣ. ಇಲ್ಲ ಅಂತ ಅಂದರೆ ನಾನು ಈ ಸೀರೆ ಉಟ್ಕೊಂಡು ಮೇಲಕ್ಕೆ ಹತ್ತಕ್ಕೆ ಪರದಾಡೋದನ್ನ ಇವರೆಲ್ಲ ನೋಡಿ ಆಡ್ಕೊಂಬಿಡ್ಬೋದು. ಹ್ಞೂ, ನಾನು ಬೇರೆ ಇಷ್ಟು ದಪ್ಪ ಇದ್ದೀನಿ, ಏನಾದರೂ ಕೆಳಗಡೆ ಬಿದ್ದಿದ್ರೆ ಅವ್ರ ಮುಂದೆ ಎಷ್ಟು ಅವಮಾನ ಆಗುತ್ತಲ್ವ. ಹ್ಞೂ, ಈಗಲೇ ಎದ್ದು ಕುತ್ಕೊಂತೀನಪ್ಪ. ತುಂಬಾನೇ ಹೊಟ್ಟೆ ಹಸಿತಾ ಇದೆ, ಈ ಹಣ್ಣಾದ್ರೂ ತಿಂದು ಮುಗಿಸ್ಬಿಡೋಣ. ಆಹಾ, ಎಷ್ಟು ಚೆನ್ನಾಗಿದೆ ಆ್ಯಪಲ್.
ಅಯ್ಯೋ ಅಮ್ಮ ಅಮ್ಮ, ಅಯ್ಯೋ ಬಾರಮ್ಮ ಇಲ್ಲಿ ಒಂದು ನಿಮಿಷ.
ಇರೋ ರಾಕೇಶ, ಊಟ ತರ್ತಾ ಇದ್ದೀನಿ, ಇರೋ ಒಂದು ಐದು ನಿಮಿಷ ಬಂದೆ, ನೀನು ಕುತ್ಕೋ ಬಂದೆ.
ಅಯ್ಯೋ ಬಾರಮ್ಮ ಇಲ್ಲಿ ನೋಡಮ್ಮ ಅಲ್ಲಿ. ಛೇ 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 ಛೇ, ಈ ಹುಡುಗಿ ಇಷ್ಟೊಂದು ಬರ್ಗೆಟ್ಟಿದ್ಯಾ ನೋಡಪ್ಪ. ಅದಕ್ಕೆ ನಾನು ಹೇಳಿದ್ದು, ಅವಳು ಕಂಡ್ರೆ ನಂಗೊಂದು ಸ್ವಲ್ಪನೂ ಇಷ್ಟ ಇಲ್ಲ. ಎಷ್ಟು ಅಸಹ್ಯವಾಗಿ ತಿಂತಿದ್ದಾಳೆ ನೋಡಿ, ಯಾವತ್ತೂ ಹಣ್ಣಿನ ಮುಖಾನೇ ನೋಡಿಲ್ಲ ಅನ್ಸುತ್ತೆ.
ಅಯ್ಯೋ ದೇವ್ರೆ, ಏನೋ ಇವಳು ಹೀಗೆ ತಿಂತ ಇದ್ದಾಳೆ.
ಹ್ಮ್, ಹೀಗೆ ತಿಂತಿಂದೆ ಎಮ್ಮೆ ಥರ ಊದ್ಕೊಂಡಿರೋದು. ಹ್ಮ್ ಸರಿ ಸರಿ ರಾಕೇಶ, ಹೋಗಿ ಅವಳ ಪಕ್ಕದಲ್ಲಿ ಕೂತ್ಕೋ. ಅಲ್ಲಪ್ಪ, ಅವಳಿಗೆ ಎಲ್ಲಿ ಕೂತ್ಕೋಬೇಕಂತನೂ ಗೊತ್ತಿಲ್ಲ. ಅಲ್ಲಿ ನೋಡಿ ಎಲ್ಲಿ ಕೂತಿದ್ದಾಳಂತ. ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡ್ಬೇಕಂದ್ರೆ ಚಿಕ್ಕ ಕಾಮನ್ ಸೆನ್ಸ್ ಕೂಡ ಇಲ್ಲ ಅವಳಿಗೆ. ಅಯ್ಯೋ ಹಾಳಾಗಿ ಹೋಗ್ಲಿ ಬಿಡೋ. ಅಲ್ಲ ಕಣೆ ಪಾರ್ವತಿ, ಚೇರ್ ಮೇಲೆ ಕೂತ್ಕೊಂತನಾದ್ರೂ ಹೇಳ್ಬೇಕು ತಾನೇ ನೀನು.
ಅಯ್ಯೋ ನನಗೇನ್ರಿ ಗೊತ್ತು, ಅವಳಿಗೆ ಅಷ್ಟಾದ್ರೂ ಗೊತ್ತಿರುತ್ತೇನೋ ಅಂತ ನಾನು ಅನ್ಕೊಂಡೆ.
ಈ ಹಳ್ಳಿ ಹುಡುಗಿ ಕಣೆ, ಅವಳಿಗೇನು ಗೊತ್ತಿರುತ್ತೆ? ಅವ್ರ ಮನೆ ಇದೆಲ್ಲ ಇದೆಯಾ? ಟಿ ವಿ ಕೂಡ ಅವ್ರ ಮನೇಲಿ ಇಲ್ಲ. ಸರಿ ರಾಕೇಶ, ನೀನೇ ಹೋಗಿ ಹೇಳೋ. ಏನೋ ನಾನಾ? ಹೋಗಪ್ಪ, ನಾನು ಹೇಳಲ್ಲ, ಬೇಕಾ ನೀವೇ ಹೇಳ್ಕೊಳ್ಳಿ.
ಹೋಗ ರಾಕೇಶ, ನೀನೇ ಹೇಳು, ನೀನು ಅವಳ ಗಂಡ. ನಾವೆಲ್ಲ ಹೇಳಿದ್ರೆ ಮೊದಲಿಗೆ ಅವಳು ಬೇಜಾರು ಮಾಡ್ಕೋಬೋದೇನೋ. ನಿನ್ನ ಮೇಲೆ ಅವಳು ತುಂಬ ಪ್ರೀತಿ ಇಟ್ಕೊಂಡಿರ್ತಾಳೆ, ನೀನೇ ಹೋಗಿ ಹೇಳು ಒಂದು ಮಾತು.
ನೀವೆಲ್ಲ ನನಗೆ ಇನ್ನೂ ಎಷ್ಟು ಟಾರ್ಚರ್ ಕೊಡಬೇಕು ಅನ್ಕೊಂಡಿದ್ದೀರಾ? ಬಲವಂತದಿಂದ ಮದುವೆ ಮಾಡಿದ್ರಿ, ಇವಾಗ ಇದು ಬೇರೆನಾ? ರಾಕೇಶ, ಅರ್ಥ ಮಾಡ್ಕೊಳ್ಳೋ, ನಾವೇ ಸುಮ್ಮನೆ ಮಾಡ್ತಿದ್ದೀವಾ? ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದೀವಿ. ಮಾವು ನೀನು ಕೂಡ ಸಪೋರ್ಟ್ ಮಾಡಬೇಕಪ್ಪ. ಹ್ಞೂ ಸರಿ ಆಯಿತು. ಹಾಂ ಹಾಂ ಶಾಂತ.
ಓ ರೀ, ಬನ್ನಿ ಬನ್ನಿ ಬನ್ನಿ. ನಿಮಗೆ ನೋಡಿ, ನಿಮಗೂ ಕೂಡ ಜಾಗ ಬಿಟ್ಟಿದ್ದೀನಿ, ಬನ್ನಿ ಕುತ್ಕೊಳ್ಳಿ, ಇಬ್ಬರು ಊಟ ಮಾಡೋಣ. ತುಂಬ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಇಲ್ಲೇ ಹಣ್ಣುಗಳಿತ್ತಲ್ಲ, ಹಣ್ಣು ಮತ್ತು ಮಿಕ್ಸ್ಚರ್ ಹಾಕೊಂಡು ತಿಂತಾ ಇದ್ದೆ. ನಿಮಗೂ ಬೇಕಾ?
ಏನು? ಇಲ್ಲ ಇಲ್ಲ ಇಲ್ಲ, ನನಗೇನು ಬೇಡ. ಶಾಂತ, ಅಲ್ಲ ನೀನು ಯಾಕೆ ಇಲ್ಲಿ ಕೂತಿದ್ಯಾ?
ಇಲ್ಲಿ ಕೂತಿದ್ಯಾ ಅಂದರೆ ಇಲ್ಲೇ ಅಲ್ವಾ ಅತ್ತೆ ಹೇಳಿದ್ದು ಕುತ್ಕೊಳ್ಳೋಕ್ಕೆ, ಮೇಲ್ ಕುತ್ಕೊಳ್ಳಮ್ಮ ಅಂತ ಹೇಳಿದ್ರಲ್ಲ, ಅದಕ್ಕೆ ಕುತ್ಕೊಂಡೆ.
ಅಯ್ಯೋ, ಮೇಲ್ ಕುತ್ಕೊಂತ ಹೇಳಿದ್ದು ಅಮ್ಮ ಚೇರ್ ಮೇಲೆ ಕುತ್ಕೊಂತ. ನೀನು ನೋಡ್ರೆ ಟೇಬಲ್ ಮೇಲೆ ಕೂತಿದ್ಯಲ್ಲ. ಟೇಬಲ್ ಮೇಲೆ ಊಟ ಇಟ್ಕೊಂಡು ತಿನ್ನೋದು, ನೀನು ಚೇರ್ ಮೇಲೆ ಕೂತ್ಕೋಬೇಕು.
ಆ ಹೌದಾ? ಅಯ್ಯೋ ಗೊತ್ತಾಗ್ಲಿಲ್ಲ ರೀ, ನಮ್ಮನೇಲಿ ಇಂಥದ್ದೆಲ್ಲ ಇಲ್ವಲ್ಲ, ಅದಕ್ಕೆ ಇದ್ರ ಮೇಲೆ ಕುತ್ಕೋಬೇಕೇನೋ ಅಂದ್ಬಿಟ್ಟು ಕುತ್ಕೊಂಡ್ಬಿಟ್ಟೆ. ಆಯಿತು ಬಿಡಿ, ಚೇರ್ ಮೇಲೆ ಕುತ್ಕೋತೀನಿ. <laughs> ಪರವಾಗಿಲ್ಲ ಬಿಡಮ್ಮ, ಹೆಂಗೋ ಕೂತಿದ್ಯಲ್ಲ, ಅಲ್ಲೇ ಊಟ ಮಾಡು. ಇನ್ನೊಂದ್ಸರಿ ಊಟಕ್ಕೆ ಕೂತ್ಕೊಳ್ಳುವಾಗ ಚೇರ್ ಮೇಲೆ ಕೂತ್ಕೋ ಆಯ್ತಾ? ಹಾಂ ಸರಿ ಅತ್ತೆ. ನೀವು ಬನ್ನಿ, ನಾನು ಕುತ್ಕೊಂಡ್ಬಿಟ್ಟಿದ್ದೀನಿ, ನಿಮಗೆ ಜಾಗ ಸಾಕಾಗುತ್ತೋ ಇಲ್ವೋ? ಇಲ್ಲ ಇಲ್ಲ, ನೀನು ಊಟ ಮಾಡಿಬಿಡು ಮೊದಲು, ನಿಂಗೆ ತುಂಬ ಹೊಟ್ಟೆ ಹಸಿದೆ ಅನಿಸುತ್ತೆ. ಆಮೇಲೆ ನಾವು ಮೂರು ಜನ ಊಟ ಮಾಡ್ತೀವಿ. ಸಾಂಬಾರು ಬಿಸಿ ಇಟ್ಟಿದ್ದೀನಿ, ರಾಕೇಶಕ್ಕೆ ಹೋಗುದ್ನಲ್ಲ ಅಂತ ಬಂದೆ. ಇರು ಒಂದು ಐದು ನಿಮಿಷ, ಊಟ ತೊಗೊಂಡು ಬರ್ತೀನಿ. ಹ್ಞೂ ಸರಿ ಅತ್ತೆ.
ಸರಿನಮ್ಮ, ಒಂದು ಐದು ನಿಮಿಷ ಬಿಟ್ಕೊಂಡು ಬರ್ತೀನಿ ಕೆಳಗೆ.
ಇರೋ ರಾಕೇಶ, ಒಂದು ಐದು ನಿಮಿಷ.
ಇಲ್ಲ ಇಲ್ಲ, ಐದು ನಿಮಿಷ ಬಿಟ್ಕೊಂಡೇ ಬರ್ತೀನಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಶಾಂತಾಳ ಕತೆ. ಮದುವೆ ಆಯಿತು ಶಾಂತಂದು, ಗಂಡನ ಮನೆಗೂ ಬಂದಾಯಿತು. ಒಂದು ಚಿಕ್ಕ ಎಡವಟ್ಟು ಕೂಡ ಮಾಡ್ಕೊಂಡ್ಲು. ಅಷ್ಟು ಮುದ್ದು ಶಾಂತ ಇವಳು. ಇನ್ನು ಏನೇನೆಲ್ಲ ಎಡವಟ್ಗಳಾಗುತ್ತೆ ನೋಡ್ತಾ ಹೋಗೋಣ ಮುಂದೆ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಳೆ ವಿಡಿಯೋಸ್ನ ಯಾರನ್ನೆಲ್ಲ ನೋಡ್ಕೊ ಬಂದಿಲ್ಲ ನೋಡ್ಕೊಂಡು ಬನ್ನಿ. ಮುಂದಿನ ವಿಡಿಯೋ ನಾಳೆ ಸಂಜೆ ಆರು ಗಂಟೆಗೆ ಪ್ರಸಾರ ಆಗುತ್ತೆ. ಪ್ರತಿದಿನ ಆರು ಗಂಟೆಗೆ ಸಂಜೆ ಪ್ರಸಾರ ಆಗುತ್ತೆ ನಮ್ಮ ವಿಡಿಯೋ. ತಪ್ಪದೇ ನೋಡ್ತಾ ಇರಿ. ಇದು ಒಂದು ಹಾರರ್ ಕತೆ. ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್, ಗುಡ್ ನೈಟ್.